Guys, ಎಲ್ಲ ಹೇಗಿದ್ದಾರೆ, ಏನು ಕತೆ? ಎಲ್ಲ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಇನ್ನು ಮುಂದೆ ಬಿಗ್ ಬಾಸ್ ರಿಲೇಟೆಡ್ ಅಪ್ಡೇಟ್ ಬರ್ತಾ ಇರುತ್ತೆ. ನಾನು ಕೂಡ ವಿಡಿಯೋ ಮಾಡ್ಬೇಕಂತ ನಿಮಗೆ ಅಪ್ಡೇಟ್ಗಳನ್ನ ತಿಳಿಸ್ಕೊಡ್ತಿರ್ತೀನಿ. ನಾನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ. ಸೊ ಇನ್ನು ಡೈರೆಕ್ಟ್ ಅಪ್ಡೇಟ್ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಸೀಸನ್ ಸ್ವಲ್ಪ ಬೇಗನೆ ಎಲ್ಲ ಅಪ್ಡೇಟ್ಗಳು ಬರ್ತದೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂತ ಆಲ್ರೆಡಿ ಅಫಿಷಿಯಲ್ ಆಗಿ ಹೇಳಿದ್ದಾರೆ. ಆದರೂ ಕೂಡ ಎಲ್ಲ ಒಂದು ಕಡೆ ಮೊದಲೆಲ್ಲ ಲೋಗೋ ರಿವೀಲ್ ಎಲ್ಲ ತುಂಬ ಲೇಟಾಗಿ ಆಗ್ತಿತ್ತು, ಪ್ರೆಸ್ ಮೀಟ್ ತುಂಬ ಲೇಟ್ ಆಗ್ತಿತ್ತು. ಆದರೆ ಇವಾಗ ಪ್ರೆಸ್ ಮೀಟ್ ಒಂದು ಸಲ ಮಾಡಿದ್ದಾರೆ, ಮತ್ತೆ ಇನ್ನೊಂದು ಸಲ ಪ್ರೆಸ್ ಮೀಟ್ ಮಾಡೋದು ಸಾಧ್ಯತೆ ಜಾಸ್ತಿ ಇದೆ. ರೀಸನ್ ಏನಪ್ಪ ಅಂದರೆ ತುಂಬ ಅಪ್ಡೇಟ್ ಮಾಡ್ಕೊಡುವಂಥದ್ದಿದೆ. ಹಾಗಾಗಿ ಆ್ಯಂಡ್ ಅದನ್ನು ಬಿಟ್ಟು ಇವತ್ತು ಒಂದು ಅಪ್ಡೇಟ್ ಬರ್ತಾ ಇದೆ. ಏನಪ್ಪ ಅಂದರೆ ಲೋಗೋ ರಿವೀಲ್ ಮಾಡ್ತಿದ್ದಾರೆ. ಪ್ರೀವಿಯಸ್ ಸೀಸನ್ ಸೆಪ್ಟೆಂಬರ್ ಒಂದನೇ ತಾರೀಕೇನೋ ರಿವೀಲ್ ಮಾಡಿದ್ರು, ಬಟ್ ಇವಾಗ ಬೇಗನೆ ರಿವೀಲ್ ಮಾಡ್ತಾ ಇದ್ದಾರೆ. ಬಟ್ ಇವಾಗ ಸ್ಪೆಷಲ್ ಏನಪ್ಪ ಅಂದರೆ ಪ್ರೀವಿಯಸ್ ಸೀಸನ್ ಎಲ್ಲ ಲೋಗೋ ರಿವೀಲ್ ಮಾಡಬೇಕಾದ್ರೆ ಒಂದು ಪ್ರೋಮೋ ಅಪ್ಡೇಟ್ ಮಾಡೋ ಮುಖಾಂತರ ರಿವೀಲ್ ಮಾಡ್ತಾರೆ ಸಿಂಪಲ್ ಆಗಿ. ಆದರೆ ಈ ಸಲ ಸ್ಪೆಷಲ್ ಆಗಿ ಏನು ಮಾಡ್ತಿದ್ದಾರೆ ಅಂದರೆ ನಮ್ಮ ಕರ್ನಾಟಕದ ಜಿಲ್ಲೆಗಳು ಏನಿದೆ ಎಲ್ಲ ಕಡೆ ಕೂಡ ಆಫ್ಲೈನಲ್ಲಿ ಒಂದು ಮೇನ್ ಸಿಟಿಲಿ ಅಂತ ಅನ್ಸುತ್ತೆ ಅಫಿಷಿಯಲ್ ಆಗಿ ಒಂದು ಲಾಂಚ್ನ ಮಾಡ್ತಾ ಇದ್ದಾರೆ ಎಲ್ಲ ಸಿಟಿಲೂ ಕೂಡ. ಯಾವ ಥರ ಮಾಡ್ತಾರೆ ಏನು ಕತೆ ಅಂತ ಇವತ್ತು ಕಾದ್ ನೋಡಬೇಕಾಗುತ್ತೆ. ನಾಲ್ಕು ಗಂಟೆಗೆ ಇಲ್ಲ ಐದು ಗಂಟೆಗೆ ಲೋಗೋ ಲಾಂಚ್ ಇದೆ. ಸೊ ವೆಯ್ಟ್ ಮಾಡಿ ನೋಡೋಣ, ನಾಲ್ಕು ಗಂಟೆ ಅಂತ ಹೇಳಿದ್ದಾರೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆ ಕೂಡ ಲಾಂಚ್ ಮಾಡ್ತಿರುವಂಥದ್ದು. ಆ್ಯಂಡ್ ಜೊತೆಗೆ ಇಲ್ಲಿ ಒಂದು ಸ್ವಲ್ಪ ದೊಡ್ಡ ಮಟ್ಟಿಗೆ ಪ್ರಮೋಷನ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಮೇನ್ ಆಗಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದಿಷ್ಟು ಕಂಡೀಷನ್ ಇರೋದೇ ನಮ್ಮ ಕನ್ನಡಕ್ಕೆ, ನಮ್ಮ ಕನ್ನಡ ಬಿಗ್ ಬಾಸ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು ಅನ್ನೋಂಥದ್ದು. ಸೊ ಅದ್ರ ಕಣ್ ತಕ್ಕಂತೆ ಇವಾಗ ಸ್ವಲ್ಪ ಚೇಂಜ್ಗಳು ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಮೊದಲೆಲ್ಲ ಬೇಕಾಬಿಟ್ಟಿ ಮಾಡ್ತಾ ಇರುವಂತ ಅನ್ಸುತ್ತೆ, ಇವಾಗ ಅದಕ್ಕೊಂದು ಸ್ವಲ್ಪ ಇಂಪಾರ್ಟೆನ್ಸ್ ಕೊಟ್ಟು ಅದನ್ನೇ ಮೇನ್ ಹೈಲೈಟ್ ಆಗಿ ಪ್ರಮೋಷನ್ನಿಂದ ಹಿಡಿದು ಎಲ್ಲದರಲ್ಲೂ ಕೂಡ ವರ್ಕ್ ಮಾಡ್ತಾರೆ ಅಂತ ಅನ್ಸುತ್ತೆ. ಕಾದ್ ನೋಡೋಣ ಏನಾಗುತ್ತೆ ಏನ್ ಕತೆ ಅಂತ. ಒಟ್ಟಿನಲ್ಲಿ ಈ ಸೀಸನ್ ಒಂದು ಒಳ್ಳೆ ರೀತಿ ಹೋಗುತ್ತೆ ಅಂತ ಒಂದು ಸ್ವಲ್ಪ ಸೂಚನೆಗಳು ಸಿಗ್ತಾ ಇದೆ. ಎಲ್ಲ ಒಳ್ಳೇದಾಗಿ ಒಳ್ಳೆ ಟಿ ಆರ್ ಪಿ ಬಂದರೆ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಪ್ರೀವಿಯಸ್ ಸೀಸನ್ ಅಂತ ದೊಡ್ಡ ಮಟ್ಟಿಗೆ ಹಿಟ್ ಆಗಿಲ್ಲ ಅಂದ್ರೂ ಕೂಡ ಸ್ಟಿಲ್ ಟಿ ಆರ್ ಪಿಲಿ ಸಖತ್ತಾಗಿ ಒಂದು ನಂಬರ್ನ ತಗೊಂಬಂದಿತ್ತು. ಜನಕ್ಕೆ ಅಷ್ಟೊಂದು ಇಷ್ಟ ಆಗಿಲ್ಲ ಪ್ರೀವಿಯಸ್ ಸೀಸನ್, ಸ್ವಲ್ಪ ಬೋರಿಂಗ್ ಆಗಿ ಅಂತೆಲ್ಲ ಇತ್ತು, ಗಲಾಟೆಗಳದೆಲ್ಲ ಜಾಸ್ತಿ ಇತ್ತು. ಆದರೂ ಕೂಡ ಆ ಲೆವೆಲ್ಗೆ ಅಂದರೆ ಈ ಸಲ ಏನಾದರೂ ಕರೆಕ್ಟಾಗಿ ನಮ್ಮ ಸುದೀಪಣ್ಣ ಹಾಕಿರುವಂಥ ಕಂಡೀಷನ್ ತಕ್ಕಂತೆ ಎಲ್ಲ ಕೂಡ ನಡೀತು ಅಂದರೆ ಸಖತ್ತಾಗಿ ಸೀಸನ್ ಹಿಟ್ಟಾಗುತ್ತೆ ಅಂತ ಹೇಳ್ಬೋದು. ನಂಬರ್ ಅಂತೂ ಕಿತ್ಕೊಂಡು ಹೋಗುತ್ತೆ ಅನ್ಸುತ್ತೆ, ಕಾದ್ ನೋಡೋಣ. ಸೊ ಎಷ್ಟು ಎಕ್ಸೈಟ್ ಆಗಿದ್ದೀರಾ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.